ನಮ್ಮ ಝೀ ಕುಟುಂಬದವರು ಕೂಡ ಪ್ರಮುಖವಾಗಿ ಅದನ್ನು ನಾವು ಹೇಳಬೇಕು. ಎಸ್ ವೀಕ್ಷಕರೇ, ನಮ್ಮ ಝೀ ಕುಟುಂಬದವರು ಝೀ ವೇದಿಕೆಯಲ್ಲೂ ಕೂಡ ನಮ್ಮೆಲ್ಲರನ್ನೂ ಕೂಡ ತುಂಬಾ ಅದ್ಭುತವಾಗಿ ರಂಜಿಸಿದವರು, ಮತ್ತಷ್ಟು ಮನೆ ಮಾತಾದವರು.
ಹೌದು,
ಅದನ್ನ ಎಷ್ಟು ಹೆಮ್ಮೆಯಿಂದ ಹೇಳ್ತೀರಾ ಸರ್?
ಅದನ್ನು ತುಂಬ ತುಂಬ ಹೆಮ್ಮೆಯಿಂದಲೇ ಹೇಳಬೇಕು. ಯಾಕೆಂದರೆ ಅಲ್ಲಿಂದನೇ ಜೀವನ ಇನ್ನಷ್ಟು ರೂಪುಗೊಂಡಿದ್ದು, ಬದುಕು ಇನ್ನಷ್ಟು ಸಂತೋಷ ಆಗಿದೆ.
ಹ್ಮ್
ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ.
ಹ್ಮ್
ಮುಂದಕ್ಕೂ ಜೀವನಗಳು ಹೇಗೆ ಹೋಗುತ್ತೋ ಆ ಥರ ಸಾಗಿಸ್ಕೊಂಡು ಹೋಗ್ತೀನಿ. ಬದುಕಿನಲ್ಲಿ ನನಗೆ ಎಲ್ಪ್ ಮಾಡಿದ್ದಾಗಿರ್ಬೋದು, ನನ್ನ ಬದುಕಿಗೆ ಮೆಟ್ಟಲುಗಳಾಗಿರ್ಬೋದು, ಯಾವುದನ್ನ ನಾನು ಮರೆಯಲ್ಲ ಮೇಡಮ್.
ಓಕೆ, ಎಸ್ ಸರ್. ನಾನು ಅಬ್ಸರ್ವ್ ಮಾಡ್ತಿದ್ದೆ, ಯಾವತ್ತು ನನ್ನ ಮನೇಲಿ ಹೇಳ್ತಿದ್ದೆ, ಪಾಪ ತುಕಾಲಿ ಅವರು ಒಂದೇ ಚಪ್ಪಲಿ ಹಾಕ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅಷ್ಟೂ ಪ್ರೋಗ್ರಾಮಲ್ಲೂ ಕೂಡ ಕೊನೆ ಕೊನೆಗೂ ಶೂಗೆಲ್ಲ ಹಾಕ್ತಾ ಇದ್ರು, ಯಾಕೆ ಸರ್ ತಗೊಂಡು ಹೋಗಿಲ್ವಾ? ನಾನು ಅಬ್ಸರ್ವ್ ಮಾಡಿದ್ದು ಎಲ್ ಅವರೆಲ್ಲ ಅದೆಲ್ಲ ಅಷ್ಟು ವೆರೈಟಿ ವೆರೈಟಿ ಹಾಕುವಾಗ ನಿಮ್ಗೆ ಯಾವತ್ತೂ ಫೀಲ್ ಆಗಿದ್ದಿಲ್ವಾ, ಛೇ ನಮ್ಗೆ ಹಾಕೊಳಕ್ ಆಗ್ತಿಲ್ವಲ್ಲ, ಆ ಥರ ಏನಾರು ಫೀಲ್ ಆಗಿದ್ದಿದ್ಯಾ ಅಂತ ಹೇಳಿ ಅದನ್ನ ಹೇಳ್ಕೋಬಹುದಾ ಅಂತ ಹೇಳಿ ನಾನು ಅಬ್ಸರ್ವ್ ಮಾಡ್ತಿದ್ದೆ.
ಇಲ್ಲ ಮೇಡಮ್, ತಗೊಂಡು
ಇವತ್ತೇನಾದ್ರು ಚೇಂಜಸ್ ಮಾಡಿದ ಹಾಕಿದಾರೆ, ಅದೇ ಸ್ಲಿಪ್ಪರ್ ಹಾಕ್ತಾ ಇದ್ರಿ, ಆಲ್ಮೋಸ್ಟ್ ರಿಪೀಟ್ ರಿಪೀಟ್ ಬಟ್ಟೆಗಳನ್ನ ಹಾಕ್ತಾ ಇದ್ರಿ, ಬಟ್ ಅವ್ರು ಯಾರು ಕೂಡ ರಿಪೀಟ್ ಹಾಕ್ತಾ ಇರ್ಲಿಲ್ಲ.
ಇಲ್ಲ ಮೇಡಮ್.
ಹಂಡ್ರೆಡ್ ಪರ್ಸೆಂಟ್ ನೋವಂತೂ ಆಗೇ ಆಗಿರುತ್ತೆ.
ಯಾಕೆಂದರೆ ನನ್ನ ಹೆಂಡ್ತಿ ಬಟ್ಟೆ ಕಳಿಸ್ಬೇಕು ಅಂದರೆ ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್ ದೂರದಿಂದ ಬರಬೇಕಾಗಿತ್ತು.
ಹ್ಮ್ ಹ್ಮ್
ಪ್ರತಿ ಸಲನೂ ಬಟ್ಟೆ ಕಳಿಸುವಾಗ ಪ್ರತಿ ವಾರನೂ ಎಲ್ಲರ ಬಟ್ಟೆನೂ ಬರೋದು.
ಹ್ಮ್
ನಾನು ಹಿಂಗೆ ಕುಂತ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಹಿಂಗೆಲ್ಲ ಹಿಂಗೆ ನೋಡಿವೆ, ಎಲ್ಲರ ಬಟ್ಟೆನೂ ಬಂತು ಬಂತು ಅಂತ ಖುಷಿ ಖುಷಿಯಾಗಿ ನಾಳೆ ವೀಕೆಂಡ್ ಬಟ್ಟೆ, ನಾಳೆ ವೀಕೆಂಡ್ ಬಟ್ಟೆ ಅಂತ. ನಂದು ಬರ್ತಾ ಇರಲಿಲ್ಲ. ನನಗೆ ಅರ್ಥ ಆಗೋದು, ಓ ನನ್ನ ಹೆಂಡ್ತಿ ದೂರದಿಂದ ಬಂದು ಕಳಿಸ್ಬೇಕು, ಅಷ್ಟು ರಿಸ್ಕ್ ಕೊಡೋದು ಬೇಡ ಅಂತ ನಾನು ಒಂದಿನನೂ ಕ್ಯಾಮ್ರಾ ಮುಂದೆ ಹೋಗಿ ನನಗೆ ಬಟ್ಟೆ ಕಳಿಸಿ ಅಂತ ಹೇಳಲಿಲ್ಲ. ಆದರೆ ಕಳಿಸಿರೋ ಬಟ್ಟೆ ಟೈಟ್ ಆಗಿದೆ, ಒಂದು ಸ್ವಲ್ಪ ಲೂಸ್ ಬಟ್ಟೆ ಕಳಿಸು ಅಂತ ಹೇಳಿದೆ ಒಂದು ದಿವಸ ಸುದೀಪಣ್ಣನ ಇದರಲ್ಲಿ.
ಹ್ಮ್
ಯಾಕಂದರೆ ನಮಗೆ ಎಷ್ಟು ನೋವಾದರೂ ತಡ್ಕೋಬೋದು ಮೇಡಮ್, ಆದರೆ ನನ್ನನ್ನು ನಂಬಿ ಇರೋ ನನ್ನ ಹೆಂಡ್ತಿಗೆ ನೋವಾದರೆ ನಂಗೆ ತಡ್ಕೊಳಕ್ಕಾಗಲ್ಲ.
ಹೌದು
ಯಾಕಂದರೆ ಅವಳು ಮುಗ್ಧ ಮನಸ್ಸು, ಈ ಪ್ರಪಂಚನೇ ಗೊತ್ತಿಲ್ಲದೆ ಇರೋಳಿಗೆ ನಿನ್ನ ಬಟ್ಟೆ ಕಳಿಸು, ಅದು ಮಾಡು ಇದು ಮಾಡು ಅಂದಾಗ ಗೊತ್ತಾಗಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಗಾರ್ದಿಪ್ಲು ಬಂದಂಗೆ ಆಗ್ಬಿಡುತ್ತೆ.
ಹ್ಮ್ ಹೌದು.
ಆ ಒಂದು ನೋವುಗಳು ಕಾಡ್ತಾ ಇರುತ್ತೆ. ಸೊ ಹಂಗಾಗಿ ಎಲ್ಲರೂ ಹೊಸ ಹೊಸ ಬಟ್ಟೆ ಹಾಕತ್ತಿದ್ರೆ ನನಗೇನೋ ಒಂಥರ ಬೇಜಾರಾಗೋದು. ನಾನು ಬಟ್ಟೆಗಳಿಗೆ ಬೆಲೆ ಕೊಟ್ಟವನಲ್ಲ, ಭಾವನೆಗಳಿಗೆ ಬೆಲೆ ಕೊಟ್ಟವನು.
ಶೇರ್ ಮಾಡ್ತಿರ್ಲಿಲ್ವಾ ಸರ್? ಯಾರಾದರೂ ಕೊಡ್ ತಗೋ ಹಾಕು ಅಂತ ಕೊಡ್ತಿರ್ಲಿಲ್ವಾ ನಿಮಗೆ?
ಇಲ್ಲ ಕೊಡೋರು, ಅದನ್ನು ನಾನು ಏನೋ ಒಂಥರ ಫೀಲ್ ಅನ್ಸೋದು.
ಹ್ಮ್
ಆದರೂ ನಾನೇನು ಬೇಜಾರು ಮಾಡ್ಕೋತಾ ಇರಲಿಲ್ಲ. ಅದೇ ಬಟ್ಟೆ ಮುಖ್ಯ ಅಲ್ಲ, ಬದುಕೋದು ಮುಖ್ಯ. ನಾನು ಏನಾದ್ರೂ ಹಿಂಗೆ ಇರಬೇಕು. ನಾನು ಬರುವಾಗಲೂ ಒಂದು ಚಡ್ಡಿ ಟೀ ಶರ್ಟ್ ಹಾಕೊಂಡು ಬಂದಿರೋದು, ಇಲ್ಲೂ ಹಂಗೆ ಇದ್ಬಿಡೋನು. ಏನಾಯ್ತದೆ ಈಗ ಬಟ್ಟೆ ಚೆನ್ನಾಗಿರೋ ಹಾಕಿಲ್ಲ ಅಂತಂದರೆ ಪ್ರೀತಿಸೋದಿಲ್ವಾ? ಈಗ ಬಟ್ಟೆ ಇಲ್ಲ ಅಂದ್ರೆ ಏನು ನಮ್ಮನ್ನ ನೋಡೋಕ್ಕಿಲ್ವಾ? ಓ ಸರಿ, ನಾನು ತಿರೋದೇ ಒಂದು ಜೊತೆ ಚಪ್ಪಲಿ, ನಾನು ಯಾಕೆ ಬೇರೆಯವ್ರ ಚಪ್ಪಲಿನ ಕೊಡಿ ಅಂತ ಹಾಕಬೇಕು?
ಸೂಪರ್.
ಬೇರೆಯವ್ರ ಟೀ ಶರ್ಟ್ ಯಾಕೆ ನಾನು ಹಾಕ ಹಾಕೊಂಡು ನಾನು ಹೋಗಿ ಕೂತ್ಕೋಬೇಕು? ಕೊನೆಗೂ ಕಾರ್ತಿ ಬಂದು ತಗೋ ಈ ಶರ್ಟಾ, ಈ ಟೀ ಶರ್ಟಾ, ನಿನ್ನ ಬರ್ತಡೇ, ನೀನು ಹೊಸ ಬಟ್ಟೆ ಹಾಕೋಬೇಕು ಅಂತ ಅವ್ನು ತೋರಿಸಿದ ಪ್ರೀತಿನೇ ಬೇರೆ.
ಸೂಪರ್.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.